ನಮಸ್ಕಾರ. ಈ ತಿಂಗಳಲ್ಲಿ ಯಾರು ಹುಟ್ಟಿರ್ತಾರೋ, ಜನಿಸಿರ್ತೀರೋ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ವಿಪರೀತ ನೋವು ಜಾಸ್ತಿ ತರುತ್ತೆ. ಸಿಕ್ಕಾಪಟ್ಟೆ ನೋವು, ವಿಪರೀತ ಚಿಂತೆ ಮಾಡ್ತಿರ್ತೀರ, ವಿಪರೀತ ದುಃಖ ಪಡೋದು, ಕಣ್ಣೀರಾಕುವ ಪ್ರಸಂಗಗಳು ಪದೇ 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 ಬಂದ್ಬಿಡ್ತವೆ. ಎಲ್ಲರೂ ನಿಮಗೆ ಶತ್ರುಗಳು ಆಗುವ ಎಲ್ಲ ಲಕ್ಷಣಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಫ್ರೆಂಡ್ಸ್ ಆಗ್ಬೋದು, ನೈಬರ್ಸ್ ಅಕ್ಕಪಕ್ಕದ ಮನೆ ಎದುರುಗಡೆ ಮನೆಯವರಾಗ್ಬೋದು, ಸಂಬಂಧಿಕರಾಗ್ಬೋದು, ನಿಮ್ಮ ಕುಟುಂಬದವರೇ ಆಗ್ಬೋದು. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಬೀಗರು, ಶಡುಕರು. ಇನ್ನು ಮದುವೆ ಆದಮೇಲಂತೂ ಇನ್ನೂ ವಿಪರೀತ ನರಕನೇ. ಮದುವೆ ಆದಮೇಲಂತೂ ಇನ್ನೂ ವಿಪರೀತ ನರಕನೇ ಜಾಸ್ತಿ. ಯಾಕೆ ಅಂತಂದರೆ ಇಲ್ಲದ ಸಲ್ಲದ ಆರೋಪಗಳಿಗೆ ನೀವು ಗುರಿಯಾಗ್ಬಿಡ್ತೀರ. ಏನೂ ಮಾಡಿರಲ್ಲ, ತಪ್ಪಿತಸ್ಥರನ್ನಾಗಿ ನಿಮ್ಮನ್ನು ಮಾಡಿಬಿಡ್ತಾರೆ. ನಿಮ್ಮ ಕ್ಯಾರೆಕ್ಟ್ರ್ ಬಗ್ಗೆನೇ ಸರಿ ಇಲ್ಲ ಅಂತಾರೆ. ನೀನು ಸರಿ ಇಲ್ಲ, ನಿನ್ನ ಕ್ಯಾರೆಕ್ಟ್ರೇ ಸರಿ ಇಲ್ಲ, ಅವನಂತಾನು ಇವಳಿಂತಾಳು, ಹಂಗೆ ಇನ್ನೊಂದು ಮತ್ತೊಂದು ಮಾಡ್ದಿಲ್ದಿರ ತಪ್ಪುಗಳಿಗೆಲ್ಲ ಶಿಕ್ಷೆ ಅನುಭವಿಸುವಂಥ ಪರಿಸ್ಥಿತಿ ಉಲ್ಬಣ ಆಗುತ್ತೆ. ಮಾನಸಿಕ ವ್ಯಥೆಗಳು ಜಾಸ್ತಿ, ಮಾನಸಿಕ ಖಿನ್ನತೆ ಜಾಸ್ತಿ, ಮಾನಸಿಕ ನೋವು ಜಾಸ್ತಿ. ಬರೀ ಚಿಂತೆ ಮಾಡ್ತಾನೆ ಇರೋದು. ಯಾಕಪ್ಪ ಜೀವನ ಹಿಂಗಾಗ್ಬಿಡ್ತು, ಯಾಕೆ ನನಗೆ ಈ ರೀತಿ ನೋವುಗಳು ಬರ್ತಿದೆ, ಯಾಕೆ ಈ ರೀತಿ ಶಿಕ್ಷೆಗಳಾಗ್ತಿದೆ ಅಂತ ತುಂಬ ನೋವು ಪಡ್ತಿರ್ತೀರ, ವ್ಯಥೆಗಳು ಪಡ್ತಿರ್ತೀರ. ಒಳ್ಳೆ ಮನಸ್ಸು ನಿಮ್ಮದು, ಆದರೆ ಇಲ್ಲದ ಸಲ್ಲದ ಆರೋಪಗಳಿಗೆ ಗುರಿಯಾಗ್ಬಿಡ್ತೀರ. ಸಿಕ್ಕಾಬಟ್ಟೆ ಮಾತಾಡ್ತಾಳೆ ಇವಳು, ಸಿಕ್ಕಾಬಟ್ಟೆ ಮಾತಾಡ್ತಾನೆ ಇವನು, ಅವನ ಕ್ಯಾರೆಕ್ಟರ್ ಸರಿ ಇಲ್ಲ, ಕ್ಯಾರೆಕ್ಟ್ರ್ ಬಗ್ಗೆನೇ ಹೋಗ್ಬಿಡುತ್ತೆ. ಅಂಥರು ಇಂಥರು ಅಂತ ಕುಟುಂಬದಲ್ಲಿ, ಸಂಬಂಧಿಕರಲ್ಲಿ, ಫ್ರೆಂಡ್ಸುಗಳಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ. ಸಡನ್ನಾಗಿ ನಿಮ್ಮಿಂದ ಎಲ್ಲರೂ ದೂರ ಹೋಗ್ಬಿಡ್ತಾರೆ. ಎಲ್ಲರೂ ಏನು ನೀವೇ ಬೇಕು, ನಿಮ್ಮ ಹತ್ರನೇ ಸಜೆಷನ್ಸ್ ತೊಗೊತಾರೆ, ನಿಮ್ಮ ಹತ್ರನೇ ಗೈಡೆನ್ಸ್ ತೊಗೊತಾರೆ, ಎಲ್ಲ ಕಷ್ಟಗಳು ನಿಮ್ಮ ಹತ್ರನೇ ಹೇಳ್ಕೊತಾರೆ. ಕೊನೆಗೆ ಅದೇನಾಗುತ್ತೋ ಗೊತ್ತಿಲ್ಲ, ಎಲ್ಲ ಹತ್ರ ಬಂದಿರೋರು ಸಡನ್ನಾಗಿ ದೂರ ಹೋಗ್ಬಿಡ್ತಾರೆ. ಜೀವನದಲ್ಲಿ ಹೊಸ ಹೊಸ ವ್ಯಕ್ತಿಗಳ ಪರಿಚಯಗಳು ಆಗ್ತಾ ಹೋಗುತ್ತೆ ನಿಮಗೆ. ಹೊಸ ಹೊಸ ವ್ಯಕ್ತಿಗಳು ಓ ಹಳಬರು ಹೋಗ್ತಿರ್ತಾರೆ, ಹೊಸಬ್ರು ಬರ್ತಾನೆ ಇರುತ್ತೆ. ಯಾವ ತಿಂಗಳಲ್ಲಿ ಹುಟ್ಟಿದವರಿಗೆ ಇದೆಲ್ಲ ಜಾಸ್ತಿ ಆಗುತ್ತಪ್ಪ ಅಂತಂದರೆ ನವಂಬರ್ ತಿಂಗಳು. ನೋಡಿ, ನವಂಬರ್ ನವಂಬರ್ ನೋವಿನ ಬರ, ನೋವಿನ ಭಾರ ನವಂಬರ.
ನವಂಬರ್ ತಿಂಗಳಲ್ಲಿ ಆಲ್ಮೋಸ್ಟ್ ಆಲ್ ನೂರಕ್ಕೆ ಏಯ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸಿಗೆ ಖಂಡಿತವಾಗ್ಲೂ ಇದು ಆಗೇ ಆಗುತ್ತೆ. ವಿಡಿಯೋ ನೋಡ್ತಿರೋದು ಹೌದು ಗುರುಗಳೇ ನೀವಂತ ಲೈಕ್ ಮಾಡೇ ಮಾಡ್ತೀರಾ ವಿಡಿಯೋ ಖಂಡಿತವಾಗ್ಲೂ. ಯಾಕೆಂದರೆ ಆ ನವಂಬರ್ ತಿಂಗಳು ಆ ಮಹಿಮೆನೇ ಹಂಗೆ, ಅದೇನೋ ಗೊತ್ತಿಲ್ಲ. ಆ ನವಂಬರ್ ತಿಂಗಳಲ್ಲಿ ಹುಟ್ಟಿದವರಿಗೆ ಜೀವನದಲ್ಲಿ ಎಷ್ಟು ಪಡ್ಕೊಂಡಿರ್ತೀರೋ ಅಷ್ಟನ್ನು ಕಳ್ಕಂತ ಹೋಗ್ತೀರ. ವ್ಯಕ್ತಿಗಳಾಗ್ಬೋದು, ಮನಸ್ಸುಗಳಾಗ್ಬೋದು, ವ್ಯಕ್ತಿತ್ವಗಳಾಗ್ಬೋದು, ಫ್ರೆಂಡ್ಶಿಪ್ ಆಗ್ಬೋದು, ವಸ್ತುಗಳೇ ಆಗ್ಬೋದು. ಇದು ನಿಮ್ಮ ಜೀವನದಲ್ಲಿ ಇದು ಖಂಡಿತವಾಗ್ಲೂ ಅಡಾಪ್ಟ್ ಆಗೇ ಆಗುತ್ತೆ. ಖಂಡಿತವಾಗ್ಲೂ ಇದು ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ. ಈ ವಿಡಿಯೋ ನೋಡ್ತಾ ಇರೋರು ಹೌದು ಗುರುಗಳೇ ಅಂತ ಖಂಡಿತವಾಗ್ಲೂ ಹೇಳೇ ಹೇಳ್ತೀರ. ಯಾಕೆಂದರೆ ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡ್ತಾನೆ ಇರ್ತೀವಿ. ಈ ರಾಶಿ ನಕ್ಷತ್ರದವರಿಗೆ, ಈ ತಿಂಗಳಲ್ಲಿ ಹುಟ್ಟಿದವರಿಗೆ, ಈ ಗ್ರಹ ದಶಾಭುಕ್ತಿ ನಡೆಯೋ ಸಂದರ್ಭದಲ್ಲಿ ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕಂದ್ರೆ ಯಾವ ಉದ್ಯೋಗ, ಯಾವ ವ್ಯಾಪಾರ, ಯಾವ ಬಿಸ್ನೆಸ್ಸು, ಕೃಷಿ, ಯಾವ ರೀತಿ ಬದುಕಬೇಕು ನೋಡ್ರಿ. ಒಂದಂತೂ ಹೇಳ್ತೀನಿ, ಭೂಮಿಗೆ ಎಲ್ಲರೂ ಬಂದಿದ್ದೀವಿ, ಎಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು. ಚಿಂತೆ ಯಾಕೆ ಮಾಡ್ತೀರಾ? ಇರುವಾಗ ಖುಷಿಯಿಂದ ಇರಿ. ನಮಸ್ಕಾರ.